ನಮಸ್ಕಾರ ನಮ್ಮ ಎಲ್ಲ ರೈತ ಬಾಂಧವರಿಗೂ ಹಾಗೂ ನಮ್ಮ ಎಲ್ಲ ವೀಕ್ಷಕರಿಗೆ. ಇವತ್ತಿನ ಈ ವಿಡಿಯೋದಲ್ಲಿ ನೀವು ನೋಡುತ್ತಿರುವಂಗೆ ಹಾವು ಹಿಡಿಯೋರಲ್ಲ ಇವರು. ಯಾಕಂದ್ರೆ ನಾವು ಹೇಳುತ್ತಿರುವ ವಿಷಯ ಏನಂತಂದ್ರೆ, ಗೋವಾದಲ್ಲಿ ನಾವು ಹಾರ್ವೆಸ್ಟ್ ಮಾಡಾಕ ಹೋಗಿರ್ತೀವಿ. ಅಲ್ಲಿ ಏನೇನು ಬೆಳಿತಾರಂತಂದು ನಿಮಗೂ ಕೂಡ ಡೌಟ್ ಇರುತ್ತೆ. ಅಲ್ಲಿನ ಏನು ಬೆಳೆ ಬೆಳಿತಾರಂತಂದ್ರೆ ಮುಂಗಾರು ಭತ್ತ ಬೆಳಿತಾರೆ, ಹಿಂಗಾರು ಕಾಯಿಪಲ್ಯ ಅದನ್ನೆಲ್ಲ ಬೆಳ್ಕೊಂತಾರೆ. ಅಲ್ಲಿ ನಾವು ಹಾರ್ವೆಸ್ಟ್ ಮಾಡಾಕ ಹೋದಾಗ ಅಲ್ಲಿ ರೈತರು ಕೊಡುವ ಹಣ ಎಷ್ಟು ಅಂತಂದ್ರೆ ಒಂದೊಂದು ಏರಿಯಾಕ್ಕೆ ಒಂದೊಂದು MLA ಮೇಲೆ ಡಿಪೆಂಡ್ ಇರುತ್ತೆ. ನೀವು ಯಾಕೆ ರೊಕ್ಕ ಎಷ್ಟು ಕೊಡ್ತಾರೆ ಅನ್ನೋದು ಬಿಟ್ಟು ನೀವು MLA area ಅಂತಂದು ಅನ್ಕೋಬೇಡ್ರಿ. ಯಾಕಂದ್ರೆ ನಮ್ಮ ಕರ್ನಾಟಕದಾಗ ನಾವು ನಮ್ಮ ರೈತರ ಹೊಲಗಳನ್ನು ಹಾರ್ವೆಸ್ಟ್ ಮಾಡುವ ಸಮಯದಾಗ ನಮ್ಮ ರೈತರು ನಮ್ಗೆ ಡೈರೆಕ್ಟಾಗಿ ಎಷ್ಟು ಜಮೀನು ನಾವು ಕೊಯ್ದಿರ್ತೀವಿ ಅಷ್ಟು ಹಣನ ಕೊಟ್ಬಿಡ್ತಾರೆ. ಆದ್ರೆ ಗೋವಾದಲ್ಲಿ ಈ ರೀತಿ ಇರಲ್ಲ. ಅಲ್ಲಿನ ರೈತರಿಗೆ ಹೆಂಗಿರುತ್ತಂತಂದ್ರೆ, ಅಲ್ಲಿ ರೈತರು ನಾವು ಎಷ್ಟು ಜಮೀನನ್ನು ಅವ್ರದ್ದು ಕೊಯ್ದಿರ್ತೀವಿ ಅದರ ಅರ್ಧ ಹಣವನ್ನು ಪಾವತಿಯನ್ನು ಮಾಡ್ತಾರೆ. ಮಿಕ್ಕಿದ ಹಣವನ್ನು ಅಲ್ಲಿ ಸರ್ಕಾರ ನಮ್ಮ ಅಕೌಂಟಿಗೆ ಜಮಾ ಮಾಡುತ್ತೆ. ಇನ್ನೂ ಕೆಲವೊಂದಿಷ್ಟು ಏರಿಯಾದಾಗ ಅಂದ್ರೆ ನಾ ಹೇಳ್ದಂಗೆ ನಿಮ್ಗೆ ಕೆಲವೊಂದಿಷ್ಟು MLAಗಳ ಮೇಲೆ ಡಿಪೆಂಡ್ ಅಂತಂದು ಹೇಳಿದ್ನಲ್ಲ, ಅದೇ ರೀತಿ ಆ MLAಗಳು ಕೆಲವೊಂದಿಷ್ಟು ಏರಿಯಾದಾಗ ಫುಲ್ ಅವ್ರದ್ದೆಷ್ಟು ಜಮೀನು ನಾವು ಕೊಯ್ದಿರ್ತೀವಲ್ಲ ಇಷ್ಟು ಜಮೀನಿಂದ ದುಡ್ಡನ್ನ ಅಲ್ಲಿ ಸರ್ಕಾರನ ನಮಗೆ ಕೊಡುತ್ತೆ. ಅಲ್ಲಿ ಆ ಸಿಸ್ಟಮ್ ಮಾಡಿರ್ತಾರೆ. ನಾವು ಯಾಕಂದ್ರೆ ಪ್ರತಿಯೊಂದು ಮುಂಚೆ ಯಾವ ಜಮೀನಿಗೆ ನಾವು ಹೋಗ್ಬೇಕಾದ್ರೆ ಅಲ್ಲಿ ಒಂದು ಸಂಘಗಳು ಇರ್ತವೆ. ಹೆಂಗಂದ್ರೆ ರೈತ ಸಂಘಗಳು ಏನು ಇರ್ತಾವಲ್ಲ ಅದೇ ಥರ ರೈತ ಸಂಘಗಳು ಅಲ್ಲಿ ಇರ್ತಾವೆ. ಆ ಸಂಘದಲ್ಲಿದ್ದ ನಮಗೆಲ್ಲ ಪೇಪರ್ ಅವರು ಜಮೀನ್ದಾರರಿಗೆ ಕೊಟ್ಟಿರ್ತಾರೆ. ಅವರೆಲ್ಲರೂ ಪೇಪರನ್ನು ತೊಗೊಂಬಂದಿರ್ತಾರೆ. ಆ ಪೇಪರಲ್ಲೇ ನಮ್ಗೆ ಸಬ್ಸಿಡಿ ಎಷ್ಟಿದೆ, ಅವ್ರ ಜಮೀನು ಎಷ್ಟಿದೆ ಅನ್ನೋದು ಯಾರ ಹತ್ರ ಆ ಪೇಪರನ್ನು ಇರುತ್ತಲ್ಲ ಆ ಸಂಘದವ್ರು ಕೊಟ್ಟಿರ್ತಾರೆ. ಆ ಸಂಘದವ್ರು ಕೊಟ್ಟಂಥ ಪೇಪರನ್ನು ನಾವು ನೋಡ್ಕೊಂಡು ಅವ್ರ ಜಮೀನು ಕೊಯ್ದಾದ್ಮೇಲೆ ಅವ್ರ ಹತ್ರ ತಿರ್ಗಾ ನಿಮ್ದು ಇಷ್ಟು ಟೈಮಿಂಗ್ ಆಗಿದೆ ಅಂತ ಅಂದ್ಬಿಟ್ಟು ಅರ್ಧ ಅಮೌಂಟನ್ನು ನಾವು ಅವ್ರ ಹತ್ರ ಇಸ್ಕೊಂತೀವಿ. ಇನ್ನು ಮಿಕ್ಕಿದ ಅರ್ಧ ಅಮೌಂಟಿಗೆ ಏನೈತಲ್ಲ ಆ ರೈತರ ಹತ್ರ ನಾವು ಅದನ್ನು ಏನು ಪೇಪರ್ ಇರುತ್ತಲ್ಲ ಅದರಲ್ಲಿ ಸೈನ್ ಮಾಡಿಸ್ಕೊಂಡು ನಾವೆಲ್ಲ ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊತೀವಿ. ನಾವೇನು ಮಾಡ್ತೀವಿ ಅಂತಂದ್ರೆ ಅದೆಲ್ಲ ಮುಗಿದಾದ್ಮೇಲೆ ಲಾಸ್ಟ್ ನಾವೆಲ್ಲ ಏರಿಯಾಗಳನ್ನ ಕೊಯ್ಕೊಂಡು ಹೋಗ್ಬೇಕಾದ್ರೆ ನಾವು ಅದನ್ನು ಅವ್ರಿಗೆ ಸಬ್ಮಿಟ್ ಮಾಡಿಬಿಟ್ಟು ಬರ್ತೇವೆ. ಆಮೇಲೆ ಅದನ್ನ ಏನೈತಲ್ಲ ಅದನ್ನ ಅಮೌಂಟ್ ನಮಗೆಲ್ಲ ಪೇ ಮಾಡ್ತಾರೆ ಅವರು. ಅದು ಕೆಲವೊಂದಿಷ್ಟು ಏರಿಯಾ ಹೇಳಿದ್ನಲ್ಲ, ಅವ್ರು ಅರ್ಧ ಕೊಡೋದಿತ್ತ ಅರ್ಧ ಕೊಡ್ತಾರೆ, ಫುಲ್ ಪೇಮೆಂಟ್ ಮಾಡೋಂಗಿತ್ತಂದ್ರೆ ಆಮೇಲೆ ಅವರೆಲ್ಲ ಪೇಮೆಂಟ್ ನಮ್ಗೆ ಅದನ್ನು ಮಾಡ್ತಾರೆ. ಅಲ್ಲಿಯ ಎಲ್ಲ ಜಮೀನುಗಳನ್ನು ಸರ್ಕಾರನ ಅವ್ರಿಗೆ ಕೊಟ್ಟಿರುತ್ತೆ. ಅಂದ್ರೆ ಸರ್ಕಾರ ಜಾಸ್ತಿ ಕೊಟ್ಟಿರಂಗಿಲ್ಲ, ಅದು ಏಟ್ ಏಟ್ ಅಂದ್ರೆ ಒಂದು 15 ಗುಂಟೆ, 20 ಗುಂಟೆ, ಒಂದು ಅರ್ಧ ಎಕರೆ ಈ ಥರ ಎಲ್ಲ ಜಮೀನುಗಳನ್ನು ಕೊಟ್ಟಿರ್ತೈತೆ. ಆದ್ರೆ ಅವ್ರು ಏನು ಮಾಲಕರು ಇರ್ತಾರಲ್ಲ ಅವರೆಲ್ಲ ಲಂಡನ್ ಗಿಂಡನ್ ಅಂತಂದು ಹಿಂಗೆಲ್ಲ ಹೊರದೇಶಗಳಲ್ಲಿ ಎಲ್ಲ ವಾಸವಾಗಿರ್ತಾರೆ. ಅಲ್ಲಿ ಜಮೀನು ಉಳುಮೆ ಮಾಡುವಂಥ ಜನ ಯಾರಂತಂದ್ರೆ ಗೋವಾಕ್ಕೇನು ಅಲ್ಲಿ ಹೋಗಿ ಇದನ್ನ ಮಾಡಕ್ಕಂತಂದು ಹೋಗಿರ್ತಾರಲ್ಲ, ಇವರೇ ಎಲ್ಲ ಅದನ್ನು ಉಳುಮೆ ಮಾಡ್ತಿರ್ತಾರೆ. ಇನ್ನೊಂದು ಏನಂತಂದ್ರೆ ಅಲ್ಲಿ ಗೋವಾದಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಜನನು ಮದ್ಯಪಾನನ ಮಾಡ್ತಾರೆ. ಮದ್ಯಪಾನ ಅಂತಂದ್ರಪ್ಪ ಸೆರಾಯಿ ಕುಡಿತಾರೆ. ಅಂದ್ರೆ ಹೆಣ್ಣು ಗಂಡು ಕೂಡ ಅಲ್ಲಿ ಅವರು ಸಿಕ್ಕಾಪಟ್ಟೆ ಜನ ಸರಾಯಿನ ಕುಡಿತಿರ್ತಾರೆ. ನಾವು ಅಲ್ಲೆಲ್ಲ ಕಟಾವು ಮಷಿನ್ ಓಡಿಸ್ಬೇಕಾದ್ರೆ ಆಪ್ರೇಟರ್ಗಳಿಗೆಲ್ಲ ಸೆರಾಯಿ ಬೇಕಂದ್ರೆ ಸೆರೆ ಕುಡಿತೀರ ಅನ್ನೋ ಮಾತನ್ನೆಲ್ಲ ಆಡ್ತಿರ್ತಾರೆ. ಹಿಂಗಾಗಿ ನಮ್ಮ ಡ್ರೈವರ್ಗಳು ಏನದಾರಲ್ಲ, ಬೇರೆ ಕಡೆಗೆ ಎಲ್ಲಾದರೂ ಬಾ ಬರ್ರಿಪ್ಪ ಕೆಲ್ಸಕ್ಕೆ ಅಂತಂದ್ರೆ ಯಾರು ಬರಕೊಲ್ಲ ಅಂತಾರೆ. ಆದ್ರೆ ಗೋವಾಕ್ಕೆ ಹೋಗುತ್ತೆ ಗಾಡಿ ಅಂತಂದು, "ಏ, ನಾ ಬರ್ತೇನೆ, ನೀ ಬರ್ತೇನೆ" ಅಂತ ಓಡೋಡಿ ಬರ್ತಾರೆ. ಎಲ್ಲ ಆಪ್ರೇಟರ್ಗಳು ಸರಿಯಾಗಿ ಕುಡಿಬೇಕಂತಂತ ಬರಂಗಿಲ್ಲ. ಯಾಕಂದ್ರೆ ನಮ್ಮ ಹತ್ರ ಬರೋರೆಲ್ಲರೂ ಆಲ್ಮೋಸ್ಟ್ ಆಲ್ ಜಾಸ್ತಿ ನಾವು ಕುಡಿ ಅಂತಾರನ್ನ ಇಟ್ಕೊಳಕ್ ಹೋಗಂಗಿಲ್ಲ. ಕೆಲವೊಂದಿಷ್ಟು ಮಂದಿ ಇರ್ತಾರೆ ಮತ್ತು ಅವು ಏನು ಮಾಡಕ್ಕೆ ಬರಂಗಿಲ್ಲ, ಎಲ್ಲ ಕುಡಿದ್ರನ್ನ ದಂಧೆಗೆ ನಡೀತಿರ್ತಾವು ಅನ್ನೋ ಲೆಕ್ಕ. ಕೆಲವೊಂದು ಟೈಮ್ದಾಗಂತೂ ನಮ್ಮ ಸೂಪರ್ವೈಸರ್ಗಳು ಫುಲ್ ಟೈಟ್ ಆಗಿ ಮುಕ್ಕೊಂಡ್ಬಿಟ್ಟಿರ್ತಾರೆ. ಎಲ್ಲಿ ಮುಕ್ಕೊಂಡ್ರು ಅಂತಂದು ಗೊತ್ತಾಗಿಲ್ಲ. ಒಮ್ಮಕ್ಲೆ ಸಾಯಂಕಾಲ ಎದ್ದು ಬರ್ತಾರೆ ಅವಾಗ. ಯಾಕಂದ್ರೆ ಜಮೀನವ್ರು ಅಷ್ಟಕೊಂಡ ಕೆಲಸ ಮುಗಿತಿದ್ದಂಗೆ ಸೆರೆ ತೊಗೊಂಬಂದು ನಿಂತ ಬಿಟ್ಟಿರ್ತಾರೆ. ಸೆರೆ ಕುಡಿತೇನಪ್ಪ ಅಂತಂದು ನಿಂತ ಬಿಡ್ತಾರೆ ಅವ್ರಿಗೆ. ಹಿಂಗಾಗಿ ನಾವು ಇರ್ತೇವೆ ಅನ್ನೋ ಹೆದರಿಕೆಗೆ ಯಾರು ಇದನ್ನ ಮಾಡಕ್ಕೆ ಹೋಗಲ್ಲ. ಹಾಗೂ ಮತ್ತು ಭತ್ತಾನು ಸಿಕ್ಕಾಪಟ್ಟೆ ಇರುತ್ತೆ. ಏನಂತಂದ್ರೆ ಏನು ಒಂದು 10 ನಿಮಿಷ ಕೆಲಸ ಮಾಡಿದ್ರು 100-200 ರೂಪಾಯಿ ಭತ್ತ ಸಿಕ್ಕಾಪಟ್ಟೆ ಕೊಡ್ತಾರೆ. ಹಿಂಗೆ ಮುಂಜಾನೆ ದಡ್ ಸಂಜೆ ಮಟ ಮಾಡಿದ್ರೆ ಅಂದ್ರೆ ಒಂದು 4-5 ಸಾವಿರ ರೂಪಾಯಿ ಭತ್ತಾನ ಆಗತ್ತೆ. ಹಿಂಗಾಗಿ ಡ್ರೈವರ್ಗಳು ಬರಾಕ ನಾ ಬರ್ತೇನೆ, ನೀ ಬರ್ತೇನೆ ಅಂತಂದು ಅಂತಾರೆ. ಮತ್ತೆ ಅಲ್ಲಿನ ಕೆಲವೊಂದಿಷ್ಟು ರೂಲ್ಸ್ಗಳು ಏನದಾವ ಅಂದ್ರೆ, ಪೊಲೀಸರು ನಮ್ಮ ಯಾವುದೇ ವೆಹಿಕಲ್ಗಳಿಗೆ ಏನು ಹೆಲ್ಮೆಟ್ ಗಿಲ್ಮೆಟ್ ಇಲ್ಲ ಅಂದಾಗ ಅವ್ರೇನಾದರೂ ಕೈ ಮಾಡಿ ಹಿಡಿದ್ರಂತಂದ್ರೆ ಲಂಚ ಇಸ್ಕೊಳ್ಳೋ ಅಂಥದ್ದು ಏನು ಅಲ್ಲಿ ಏನಿಲ್ಲ. ಅವರು ಡೈರೆಕ್ಟಾಗಿ ಪೆನಾಲ್ಟಿ ಹಾಕಿ ರೆಸಿಟಿನೇ ಕೊಟ್ಬಿಡ್ತಾರೆ. ಯಾವುದೇ ಥರ ಕಾರಣಕ್ಕೂ ಅವ್ರು ಲಂಚನ ಅಲ್ಲಿ ಇಸ್ಕೊಳಕ್ ಹೋಗಲ್ಲ. ಉದಾಹರಣೆಗೆ ನಿಮ್ಗೆ ಸೆರೆ ಯಾನ ಮನೆ ಕುಡಿತಾರಂತಂದ್ರೆ ನಿಮ್ಗೆ ಇಲ್ಲಿ ತೋರಿಸ್ತೀವಿ. ಇಲ್ಲಿ ಒಂದು ಕೇಸ್ ಇಟ್ಟಾರ ಇವರು. ಒಂದು ಕೇಸನ್ನ ಇವರು ಏನು ನಾಲ್ಕೈದು ಮಂದಿ ಕುಡಿತಾರಂತಂದಲ್ಲ, ಇವ ಒಬ್ಬ ಅದಾನ ಇಲ್ಲಿ, ನಿಮ್ಗೆ ತೋರಿಸ್ತೇನೆ ನನ್ನ ಮಕಾನ. ಅವ ಒಬ್ಬನ 3-4 ತಾಸ್ನಾಗ ಇಷ್ಟು ಬಾಟ್ಲಿನೂ ಖಾಲಿ ಮಾಡ್ತಾನೆ, ಒಂದು ಕೇಸ್ ಪೂರ ಖಾಲಿ ಮಾಡ್ತಾನ ಅವ. ಅಂತ ಮನುಷ್ಯ ಅದನ. ಅಂತ ಅಷ್ಟೊಂದು ಕುಡ್ದನು ಮತ್ತು ತೆಂಗಿನ ಗಿಡ ಹತ್ತಿ ಸಿಂಧಿ ಕೆಳಗೆ ಇಳಿಸ್ತಾನವ. ಅಷ್ಟರ ಮಟ್ಟಿಗೆ ಅದಾನ ಅವ. ಯಾರಂತಂದ್ರೆ ಇಲ್ಲಿ ಅದ ನೋಡ್ರಿ ಬಾಹುಬಲಿ, ಇವನ ನೋಡ್ರಿ. ಇಲ್ಲೇನು ಕಾಣಕತ್ತಾನಲ್ಲ, ಬರೇ ಸೆರೆದಾಗ ಇರ್ತೈತಿ ಮಂದಿ. ಇದು ಏನು ಇದನ್ನ ನೋಡಂಗಿಲ್ಲ, ಇದು ಬರೇ ಸೆರೆ ಕುಡಿದ್ರನ ಇವ್ರ ಜೀವನ ಅನ್ನೋ ಲೆಕ್ಕಕ್ಕೆ ಅಷ್ಟರ ಮಟ್ಟಿಗೆ ಇವ್ರು ಸೆರೆ ಅಂದ್ರೆ ಅಷ್ಟು ಇದಾಗ್ಬಿಟ್ಟಿರ್ತೈತಿ. ನೀವು ನೋಡಾಕತ್ತೀರಿ ಇಲ್ಲಿ ಎಲ್ಲ ಸಿಕ್ಕಾಪಟ್ಟಿ ಬಾಟ್ಲಿ ಒಂದೊಂದು ಕೇಸ ಹಿಡ್ಕೊಂಬಂದ್ಬಿಟ್ಟಿರ್ತಾರೆ ಇವರೆಲ್ಲ. ಹೊಲಕ್ಕೆ ಕೂಲ್ ಡ್ರಿಂಕ್ಸ್ ಕುಡಿಯೋರು ಕೂಲ್ ಡ್ರಿಂಕ್ಸ್ ಕುಡ್ರಿ, ಸೆರೆ ಕುಡಿಯೋರು ಸೆರೆ ಕುಡ್ರಿ ಅಂತೇಳಿ ಸಿಕ್ಕಾಪಟ್ಟಿ ಜನ ಇವ್ರು ಬರೇ ಇದನ್ನೇ ಇರ್ತಾರೆ. ಅಷ್ಟೇ ನಾವು ಕುಡಿಯೋದು ಮಾಡೋದು ಅಂತಂದು ಏನು ಅಷ್ಟೇ ಅಲ್ಲ, ಯಾಕಂದ್ರೆ ನಮಗೂ ಕೂಡ ಸಿಕ್ಕಾಪಟ್ಟೆ ರಿಸ್ಕುಗಳು ಇರ್ತವೆ. ಇಲ್ಲಿ ನೋಡ್ಕೊಬೋದು ನೀವು ಯಾವ ರೀತಿ ನಮ್ಮ ಗಾಡಿಗಳು ಸಿಕ್ಕೊಂಡವು ಏನಂತಂದು, ಯಾವ ಸಿಕ್ಕೊಂಡಾಗ ನಮ್ಮ ಹುಡುಗರು ತೆಗಿತಾರ ಮಾಡ್ತಾರ ಅನ್ನೋದು. ಗಾಡಿ ಎಲ್ಲಿ ಬೇಕಲ್ಲೇ ಇಳ್ಕೊಂತಿರ್ತೈತಿ. ಈ ಹಾರ್ವೆಸ್ಟರ್ ಏನಪ್ಪ ಅಂತಂದ್ರೆ ದಂಧೆಗೆ ಎಲ್ಲಿ ಬೇಕಲ್ಲೇ ಕೆಸರು ಇರ್ತೈತಿ, ಇಳ್ಕೊಳ್ಳೋದು ಮಾಡ್ತಿರ್ತೈತಿ, ಅದು ಎದ್ದು ಬರ್ತೈತಿ. ಯಾಕಂದ್ರೆ ಸಿಕ್ಕೊಳ್ಳೋದು ಕಡಿಮೆ, ಎಲ್ಲಾದರೂ ಒಂದು ಕಡೆಗೆ ಸಿಕ್ಕೊಂಡಿರ್ತೈತಿ. ಹಂಗೆ ನೀವು ಮುಂಚೆ ನೋಡಿದ್ರಿ, ಹೆಬ್ಬಾವನ್ನ ಹಿಡಿಯಾಕತ್ತಿದ್ದು ನೋಡಿದ್ರಿ. ಈ ಹೆಬ್ಬಾವು ಎಲ್ಲಿ ಬಂದಿತ್ತು ಅಂತಂದ್ರೆ ಗೋವಾದಾಗ ಬಂದಿತ್ತು. ಯಾಕಂದ್ರೆ ನಾವು ಜಮೀನುಗಳನ್ನು ಕಟ್ ಮಾಡ್ಬೇಕಾದ್ರೆ ಹೆಬ್ಬಾವುಗಳು, ಹಾವುಗಳು, ಮೊಸಳೆಗಳು ಎಲ್ಲವೂ ಬರ್ತಿರ್ತಾವೆ ಇದರಲ್ಲಿ. ಯಾಕಂದ್ರೆ ಏನು ನಾವು ಕಟಾವು ಮಾಡುವ ಸಮಯದಾಗ ಬಂದ್ಬಿಡ್ತಾವೆ. ನಡ್ಬರ್ಕ್ ಬಂದಾಗ ಕೆಲವೊಂದಿಷ್ಟು ಸತ್ತು ಹೊಕ್ಕವು, ಕೆಲವೊಂದಿಷ್ಟು ಬದುಕ್ತಿರ್ತಾವು. ಆದ್ರೆ ನೋಡ್ರಿ, ನಮ್ಮ ಹುಡ್ರು ಹೆಂಗದಾರ ಅಂತಂದ್ರೆ, ಹೋಗ್ಲಿ ಬಿಡ್ರು ಮಾರಾಯ, ಅವ್ನು ಬ್ಯಾಡ ಹಿಡ್ಯಾಕ ಹೋಗ್ಬಿಡ್ರಿ ಅಂತಂದ್ರು ಬಿಡಂಗಿಲ್ಲ ಅವ್ನು. ಅವ್ನು ಹೆಬ್ಬಾವು ಹಿಡ್ಕೊಂಡು ಅವ್ರ ಕೂಟಾಗ ಆಟ ಆಡಿ ಆಮೇಲೆ ಅವ್ನು ಬಿಡ್ತಾರೆ. ಇಲ್ಲಾಂದ್ರೆ ಈ ಕಡೆ ಆ ಕಡೆಗೆ ಎಲ್ಲಾರು ಹೋಗಿ ಒಂದು ಕಡೆಗೆ ಹೋಗಿ ಬಿಟ್ಟು ಬರ್ತಾರೆ. ಇದಷ್ಟು ಅಂತಂದಲ್ಲ, ಇವ್ರು ಮೊಸಳಿನೂ ಹಿಡಿತಾರೆ ನಮ್ಮ ಹುಡುಗ್ರು, ಯಾಕಂದ್ರೆ ಮೊಸಳೆ ಹಿಡಿಯೋಕ್ಕೂ ಎಕ್ಸ್ಪರ್ಟ್ ಅದಾರ. ಬೇಕಾದ್ರೆ ಮೊಸಳೆ ಹಿಡ್ದಿದ್ದು ತೋರಿಸ್ತೇನೆ ನಾನು. ಇಲ್ಲಿ ಹಾವು ಅಷ್ಟ ಅಂತಂದು ಬರಂಗಿಲ್ಲ, ಯಾಕಂದ್ರೆ ಮೊಸಳಿನೂ ಇರ್ತಾವೆ ಇದ್ರೊಳಗೆ ಕೆಲವೊಂದಿಷ್ಟು. ಇದ್ರಾಗ ಜಮೀನೊಳಗೆ ಕೆಲಸ ಮಾಡ್ಬೇಕಾದ್ರೆ ನಾನು ನಿಮ್ಗೆ ಮೊಸಳೆ ಯಾವ ರೀತಿ ಐತೆ ಅನ್ನೋದು ಇಲ್ಲಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಕೈಯಾಗ ಮೊಸಳೆ ಹಿಡ್ಕೊಂಡ ನಮ್ಮ ಹುಡುಗ ಮೊಸಳೆ ಹಿಡ್ಕೊಂಡು ಅದ್ರ ಕುಟಾಗ ಇದನ್ನ ಮಾಡ್ಕೊಂಡು ನಿಂತಾನ. ಅದು ನೋಡಾಕರ ಅಷ್ಟೈತಿ, ಯಾಕಂದ್ರೆ ಹಲ್ಲರ ಒಂದೊಂದು ಇಂಚಿನಷ್ಟು ಉದ್ದ ಅದಾವು, ಅದ್ರ ಹಲ್ಲು ಸಿಕ್ಕಾಪಟ್ಟೆ ಉದ್ದ ಅದಾವು. ಅವನ್ನ ಹಿಡ್ಕೊಂಡು ಇದನ್ನ ಮಾಡಾಕ್ತಾನೆ, ಯಾಕಂದ್ರೆ ಜಮೀನಾಗ ಬಿಟ್ಟು ಅಂತ ಹುಟ್ಲೇನು ಮತ್ತು ಹೊಳ್ಳಿ ಕಟಾವು ಮಿಷಿನ್ ಕೆಳಗೆ ಬಂದ ಬಿಡ್ತಾವು. ಕಟಾವು ಮಿಷಿನ್ ಕೆಳಗೆ ಬಂದು ಒಂದು ಸತ್ತ ಹೋಕ್ಕವು. ಹಿಂಗಾಗಿ ಅವ್ನ ಏನು ಮಾಡ್ತೇವೆ ನಾವು, ಅವ್ನ ಹಿಡಿದು ನಮ್ಮ ಲಾರಿ ಒಳಗೆ ಹಾಕ್ತಾರೆ ನಮ್ಮ ಹುಡ್ರು. ಹಾಕಿ ಮತ್ತೆ ಇಕ್ಕಟ್ಟು ಎಲ್ಲ ಕೆಲಸ ಮುಗಿದು ಹುಟ್ಲೇನು ಅವನ್ನ ಇದ್ದಂಥ ಜಾಗದಾಗ ಬಿಟ್ಬಿಡ್ತಾರೆ. ಯಾಕಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಲಾರಿ ಒಳಗೆ ಹಾಕ್ಯಾರ. ನಾವು ಕಟಾವು ಮಷಿನ್ ಓಡಿಸ್ಬೇಕಾದ್ರೆ ಮತ್ತು ಒಳ್ಳೆ ಅಡ್ಡ ಬರ್ತಿರ್ತಾವು, ಇಲ್ಲ ಇದನ್ನ ಮಾಡ್ತಿರ್ತಾವೆ. ನೋಡ್ರಿ, ಅವು ಎರಡೆರಡು ಹಲ್ಲು ಇಂಚು ಉದ್ದಷ್ಟು ಹಲ್ಲು ಅದಾವ ಅದ್ರವು. ಬೇಕಾದ್ರೆ ಹಲ್ಲು ಕೂಡ ನಿಮಗೆ ತೋರಿಸ್ತೀನಿ ಎಷ್ಟು ಉದ್ದ ಅದಾವ ಅಂತಂದು. ಇನ್ನೂ ಹಲವು ಕೆಲವೊಂದಿಷ್ಟು ವಿಷಯಗಳು ತಿಳಿದೇ ಇರುವಂಥ ವಿಷಯಗಳು ಬಹಳ ಇದಾವೆ. ಹಾಗಾಗಿ ನಮ್ಮ ಚಾನಲನ್ನು ತಪ್ಪದೆ ನೀವು ಫಾಲೋ ಮಾಡೋದ್ರಿಂದ ಇನ್ನೂ ಕ್ರಿಯೇಟಿವ್ ಆಗಿರುವಂಥ ವಿಡಿಯೋಗಳನ್ನು ನೀವು ನೋಡ್ಬೋದು ಅಂತಂದು ನನ್ನ ಅನ್ಸ. ಹಾಗಾಗಿ ನೀವು ತಪ್ಪದೇ ಇನ್ನೊಬ್ಬರಿಗೆ ಶೇರ್ ಮಾಡೋದ್ರಿಂದ ನಾವು ಕೂಡ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ನಮಗೂ ಕೂಡ ಒಂದು ಹುಮ್ಮಸ್ಸು ಬರುತ್ತೆ ಅಂತ ಹೇಳಬಹುದು.